Hi friends, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನ್ನ ಮಕ್ಕಳಿನ್ನೂ ಮಲಗಿದ್ದಾರೆ. ನಾನು ಎದ್ದು ಕಸ ಗುಡಿಸಿ ಇಡ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಒಂದು ಇಶುಗೆ ಇಡ್ಲಿ ಅಂದರೆ ಇಷ್ಟ, ಸೊ ಹಂಗಾಗಿ ಇಡ್ಲಿಗೆ ರೆಡಿ ಮಾಡ್ಕೊತೀನಿ. ನಮ್ಮದು ತುಂಬ ದೊಡ್ಡ ಮನೆ, ಸೊ ಅದಕ್ಕಾಗಿ ಫಸ್ಟ್ ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೊಂಬಿಟ್ಟು ಇಡ್ಲಿ ಮಾಡೋಕೆ ಇಟ್ಬಿಟ್ಟು ಬಂದಿದ್ದು. ಇವಾಗ ಔಟ್ಸೈಡೆಲ್ಲ ಕಸ ಗುಡಿಸ್ತಾ ಇದ್ದೇನೆ. ಇವಾಗ ಇಡ್ಲಿ ರೆಡಿಯಾಗಿದೆ. ಓಪನ್ ಮಾಡಿಬಿಟ್ಟು ಒಂದು ತ್ರೀ ಇಡ್ಲಿ ಹಾಕ್ತೀನಿ ಒಂದು ಬಾಕ್ಸಿಗೆ. ಅದರ ಜೊತೆಗೆ ದಾಲ್ ಮಾಡಿದ್ದೀನಿ, ಅಂದರೆ ಬೇಳೆ ಸಾರು. ನಮ್ಮ ಚಿಂಟುಗೂ ಇಡ್ಲಿ ದೋಸೆ ಅಂದರೆ ತುಂಬ ಇಷ್ಟ. ಸೊ ಅವನಿಗೂ ಎದ್ದ ತಕ್ಷಣ ಇಡ್ಲಿನೇ ತಿನ್ನಿಸ್ತೀನಿ, ಇವತ್ತು ಹಾಲು ಕುಡಿಸಲ್ಲ. ಅವ್ನು ಡೈಲಿ ಸ್ವಲ್ಪ ಎದ್ದು ಹಾಲು ಕುಡಿದು ಆಮೇಲೆ ಟಿಫನ್ ಮಾಡ್ತಾನೆ. ನಮ್ಮದು ಅಡುಗೆ ಮನೆ ಎಲ್ಲ ಕೆಲಸ ಮುಗೀತು. ಫ್ರೆಶ್ ಅಪ್ ಆದೆ. ಮಗ ಇನ್ನೂ ಎದ್ದಿಲ್ಲ, ಎಬ್ಬಿಸಿ ರೆಡಿ ಮಾಡಿಸಿ ಸ್ಕೂಲ್ಗೆ ಕಳಿಸ್ಬರ್ಬೇಕು ಇವಾಗ. ಚಿಂಟು ಇನ್ನೂ ಮಲಗಿದ್ದಾನೆ. ದಿಶನ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದೆ. ಅವರಪ್ಪ ಇದ್ದಾರೆ, ಎತ್ಕೋತಾರೆ.
ಒಂದು ಬನಾನ ಕೊಡೋ. ಹ್ಞೂ ಆಯ್ತು, ಅಷ್ಟು ತಿಂತೀಯಾ? ಇಲ್ಲಿ ಎಷ್ಟಿದಾವೆ ಕೌಂಟ್ ಮಾಡು. ಒನ್ ಟೂ ತ್ರೀ, ಒಂದು ಕೊಡೋ. ಮತ್ತೆ ಅಣ್ಣಂಗೊಂದು ವರ್ಷ ದಿಶುಗೆ ಸ್ಕೂಲಿಂದ ಬರ್ತಾನೆ. ನೋ, ಎಲ್ಲ ನೀನೇ ತಿಂತೀಯಾ? ತಿನ್ನು ನೋಡೋಣ, ತಿನ್ನು, ಖಾಲಿ ಮಾಡು. ನೀನು ಮಾಡ್ತಿದ್ದ ದೋಸೆನಾ? ಮಾಡು, ಕೈ ಹಿಡ್ಕೊ. ಈ ಆಯ್ತು ಕುಕ್ಕೊಳ್ಳೋಕೆ. ಇದೆಯಾ ದೋಸೆ? ಯಾರಿಗೆ? ಮತ್ತೆ ಅಪ್ಪಂಗೆ. ಮತ್ತೆ ಅಪ್ಪಂಗೆ ಬೇಡ. ಮತ್ತೆ ಮಮ್ಮಿಗೆ ಬೊಕ್ಕು. ಅಣ್ಣಂಗೆ? ದಿಶುಗೆ ಎಲ್ಲೈತೆ ದಿಶು? ಸ್ಕೂಲ್ಗೆ ಹೋಯ್ತಾ? ನೀನು ಯಾಕೆ ಹೋಗಿಲ್ಲ ಸ್ಕೂಲ್ಗೆ? ಯಾಕೆ ಬೇಡ?
ಇಡ್ಲಿ ತಿನ್ನು ಅಂದರೆ ಬೇಡ ಅಂತ ದೋಸೆ ಮಾಡಿಸ್ಕೊಂಡು ತಿಂತಾ ಇದ್ದಾನೆ.
ಕಾಳು ಯಾಕೆ ಚಲ್ದೆ? ಕಾಳು ಯಾಕೆ ಚಲ್ದೆ ಹೇಳು? ಯಾಕೆ ಚಲ್ದೆ ಹೇಳು ಕಾಳು? ಏನು ಮಾಡ್ತಾ ಇದೀಯಾ? ಹಾಂ ಹಾಂ, ಹಿಂಗೆ ಅಡುಗೆ ಮನೆ ಪಾತ್ರೆ ಎಲ್ಲ ತೆಗೆದ್ಬಿಟ್ಟು ಆಟ ಆಡೋದಾ? ಹಾಂ ಚಿಂಟು, ಹ್ಞೂ ಕೊಡಪ್ಪ, ಒಂದೊಂದೇ ಕೊಡು, ಜೋಡಿಸಿಡೋಣ. ಕೊಡವ ಹ್ಞೂ ಕೊಡು ಮಮ್ಮ.
ಹ್ಞೂ, thank you.
ನಾನು ಅಡುಗೆ ಮನೇಲಿ ಪಾತ್ರೆ ತಿಕ್ತಾಯಿದ್ರೆ ಈ ಥರ ಕಿತಾಪತಿ ಮಾಡ್ತಾ ಇರ್ತಾನೆ ನನ್ನ ಮಗ. ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ. ಇವತ್ತು ಬುಧವಾರ ಅಲ್ವಾ, ಚಿಕನ್ ತರ್ತೀನಿ ಅಂದರು. ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೊನ್ನೆ ಮಾಡಿದ್ನಲ್ಲ ಅದೇ ಥರ ಸಾಂಬಾರು ಮಾಡಿಟ್ಟೆ. ದಿಶು ಸ್ಕೂಲ್ ಬಸ್ ಟೈಮ್ ಆಯಿತು, ಈಗ ಹೋಗಿ ಕರ್ಕೊಂಬರ್ತಾಯಿದ್ದೀವಿ. ಕೆಳಗಡೆ ಬಂದರೆ ಸಾಕು ತಾರ್ ಮಹೇಂದ್ರ ಕಾಣುತ್ತೆ ಅವರಪ್ಪಂದು. ತುಂಬ ಇಷ್ಟ ಹೋಗುವಾಗ ಬರುವಾಗ ಅದನ್ನು ನೋಡೇ ಹೋಗೋದು. ಇಬ್ಬರಿಗೂ ದೋಸೆ ಮತ್ತು ಚಿಕನ್ ಹಾಕಿ ತಿನ್ನಿಸ್ದೆ, ಇಬ್ಬರನ್ನೂ ಮಲಗಿಸಿದ್ದೀನಿ. ಮನೇಲಿ ಚಿಕ್ಕ ಮಕ್ಕಳಿದ್ದರೆ ಈ ಸಮಸ್ಯೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನನ್ನ ಮಗನೂ ಹಾಗೆ ಮನೆ ತುಂಬ ಬರೆದಿದ್ದಾನೆ, ಗೋಡೆ ತುಂಬ ಕಲರ್ ಸ್ಕೆಚ್ ಪೆನ್ನಿಂದ ಪೆನ್ಸಿಲಿಂದ ಈ ಎಲ್ಲ ಬರೆದಾಕ್ಬಿಟ್ಟಿದ್ದಾನೆ. ಸೊ ಏನು ಮಾಡೋಣ ಅಂತ ಅಂದ್ಕೊಂಡಾಗ ಒಂದು ಆ್ಯಡಲ್ಲಿ ನೋಡಿದೆ, ಆಲ್ ಪರ್ಪಸ್ ಕ್ಲೀನರ್ ಅಂತ ಕ್ಲೀವು. ಇದು ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ ಆ್ಯಂಡ್ ಮಾಲಲ್ಲೂ ಸಿಗುತ್ತೆ. ನಾನು ಫ್ಲಿಪ್ಕಾರ್ಟಿಂದ ತರಿಸಿರೋದು. ಒಂದು ಸತಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಯಾರ ಮನೇಲಿ ಈ ಥರ ಆಗಿದೆ, ಯಾರೆಲ್ಲ ನೀವು ಟ್ರೈ ಮಾಡ್ತಾಯಿದ್ದೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ನಾನು ಮಾಡಿದೆ ಅಂತ. ನೋಡಿ ಹೇಗೆ ಕ್ಲೀನ್ ಆಗ್ತಾಯಿದೆ ಅಂತ. ಜಸ್ಟ್ ಅದನ್ನು ಸ್ಪ್ರೇ ಮಾಡಿ ಒಂದು ಪಾತ್ರೆ ಉಜ್ಜು ಬ್ರಷಿಂದ ಉಜ್ಜಿಬಿಟ್ಟು ಒಂದು ಬಟ್ಟೆಯಿಂದ ಒರೆಸಿದ್ರೆ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಮೊದಲು ಪೇಂಟಿಂಗ್ ಹೇಗಿತ್ತು ಅದೇ ಥರ ಗೋಡೆ ಆಗುತ್ತೆ. ನಿಜ ಇದಿಲ್ಲ ಅಂದರೆ ನಾನು ಹಂಗೆ ಉಜ್ಜಿ ನೋಡಿದ್ದೀನಿ, ಹೋಗಿಲ್ಲ. ಇದನ್ನು ಟ್ರೈ ಮಾಡಿದ ಮೇಲೆ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ನೋಡಿ ಫುಲ್ ವೀಡಿಯೋ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಕ್ಲೀನ್ ಆಗ್ತಾಯಿದೆ ಅಂತ. ನೋಡಿ ಫುಲ್ ಕ್ಲೀನಾಗಿದೆ. ನಾನು ಒರೆಸ್ಬಿಟ್ಟು ತೋರಿಸ್ತೀನಿ ನೋಡಿ. ಇಲ್ಲಿ ಫುಲ್ ಮೊದಲು ಪೇಂಟಿಂಗ್ ಹೇಗಿತ್ತು ಅದೇ ಥರ ಆಗಿದೆ. ಇನ್ನು ತುಂಬ ಗೋಡೆ ಮೇಲೆಲ್ಲ ಬರೆದಿದ್ದಾನೆ. ಅವರು ಎದ್ದೇಳೋಷ್ಟೊತ್ತಿಗೆ ಎಲ್ಲನೂ ಕ್ಲೀನ್ ಮಾಡಿಬಿಡ್ತೀನಿ. ಮಲಗಿದ್ರೆ ಮತ್ತೆ ಕ್ಲೀನ್ ಮಾಡೋಕ್ಕೂ ಬಿಡಲ್ಲ. ಇನ್ನು ಫುಲ್ಲು ಇಲ್ಲಿಂದ ಆ ಗೋಡೆ ತನಕ ಬರೆದಿದ್ದಾನೆ. ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು, ಇವತ್ತು ಮಾಡ್ತೀನಿ. ಆಮೇಲೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಚಿಂಟು ಎದ್ದ.
ಏನು ಮಾಡ್ತಾ ಇದ್ದೀವಿ?
ಸೊ ಹೊಟ್ಟೆ ಹಸ್ದಿದೆ ಅಂತೆ, ದೋಸೆ ಹಾಕ್ತೀನಿ ಅಂದರೆ ಬೇಡ ಅಂದ, ಮ್ಯಾಗಿ ಬೇಕು ಅಂದ.
ಶಿಶು ಮ್ಯಾಗಿ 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 ಮ್ಯಾಗಿ.
ಸೊ ಮ್ಯಾಗಿ ಮಾಡಿಕೊಡ್ತಾ ಇದ್ದೀನಿ.
ಎಷ್ಟು ತಿಂತೀಯ ಮ್ಯಾಗಿನ?
ಆಕು.
ನಾಲ್ಕು ಮೂರು
ಕಳೆ.
ಖಾಲಿ ಮಾಡಿಬಿಡ್ತೀಯಾ?
ಆ.
ಅನ್ನಂಗೆ?
ಅ ಅ
ನೋ, ಅನ್ನಂಗೆ ಕೊಡ್ತೀ?
ಬೊಕ್ಕು. ಆ.
ಮಮ್ಮಿಗೆ?
ಬೊಕ್ಕು.
ಮಮ್ಮಿಗೆ ಕೊಡ್ತೀ? ಡ್ಯಾಡಿಗೆ?
ಸೋಲ apple A A A ಬೋಸ ಕಲ the C the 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 Elegant elephant. A, A, A. Family boka fa fa fa. Gano weka ka ka ka. Lion, no, no, ತೋಟೋರತಿಮ್ಮ ತೋಲ ಬಂದಿತ್ತಮ್ಮ ಅಸಮಸತಿಮ್ಮ ಅಸ ಆದಿತಮ್ಮ ಒಲ ಸತ್ತಿಮ್ಮ ಉಡೆ ಸುತ್ತಿತಮ್ಮ ಪಾಟೋರತಿಮ್ಮ ಬರಬಾರಮ್ಮ ಹೂವ ಸತ್ತಿಮ್ಮ ಆ ಬಂದಿತ್ತಮ್ಮ ಕಾವಲಾರುತ್ತಿಮ್ಮ ಕಾಲು ನೋವಮ್ಮ ನೀರು ಸೇದತ್ತಿಮ್ಮ ಕೇನೋವಮ್ಮ ಉದವ.
Thanks for watching.